ಯಾರು ಯಾರು ಅಂತ ಹೇಳ್ರಿ. ಹಿಂಗ ಕದ ತಟ್ಟಿದ್ರ ಏನ್ ತಿಳ್ಕೊಬೇಕ? ಇವ್ರು ನೋಡಿದ್ರ ನಾ ಬರೋ ಮಟಾನು ಒಟ್ಟ ಕದ ತೆಗಿಬೇಡ ಅಂತ ಹೇಳ್ಯಾರ. ಆದ್ರ ಅವ್ರು ಈಗರ ಹೋಗ್ಯಾರ, ವಾಪಸ್ ಬರಾಕ ಹೆಂಗ್ ಸಾಧ್ಯ? ವಾಪಸ್ ಬಂದ್ರು ಅವ್ರ ಹೆಸರು ಹೇಳ್ತಿದ್ರ, ನಾ ಬಂದೇನಿ ಗಿರ್ಜಾ ಅವ್ರ ಕದ ತೆಗೀರಿ ಅಂತ. ಕದ ತೆಗ್ಯಾಕ ಯಾಕೋ ನನಗ ಭಯ ಬಂದಂಗ ಆಗಕತ್ತೈತಿ. ಯಾರ್ ಬಂದಾರೋ ಏನೋ ಒಂದು ತಿಳಿವಲ್ತ. ಯಾರು ಅಂದ್ರ ಯಾರು ಒದರಿ ನಾನು ಅನ್ನವಲ್ರ. ಆಗಿದ್ದಾಗ್ಲಿ ದೇವ್ರ ಮೇಲೆ ಭಾರ ಹಾಕಿ ಕದಾನ ತೆಗ್ದ ಬಿಡ್ತಾನಿ. ಯಾರು ನೀವಾ? ನೀವ್ಯಾಕ ಇಲ್ಲಿ ಬಂದ್ರಿ? ನೋಡ, ಮೊದ್ಲ ಒಳಗ್ ನಡಿ. ನಾ ಇಲ್ಲಿ ಬಂದಿದ್ದು ಯಾರ ನೋಡಿದ್ರ ಮುಗ್ದ ಹೋತ ಕತಿ. ಬರ್ರಿ ಒಳಗ. ತಡೀರಿ, ಮೊದ್ಲ ಕದ ಹಾಕ್ತೇನಿ. ನಾನು ಯಾರು ಬಂದಾರೋ ಏನು ಅಂತ ಬಾಳ ಹೆದರ್ಕೊಂಡ್ ಬಿಟ್ಟಿದ್ದೆ. ಅಂತಂಗ ನೀವಿಲ್ಲೇ ಹೆಂಗ್ ಬಂದ್ರಿ? ನಾವಿಲ್ಲಿ ಇರೋ ವಿಷಯನ ನಿಮಗ ಯಾರು ಹೇಳಿದ್ರ? ಗಿರ್ಜವ್ವ, ತಿರ್ಕಪ್ಪ, ನೀನು ಮನಿ ಬಿಟ್ಟ ಬಂದಿಂದ ಮನ್ಯಾಗ ಒಂದು ನಿಮಿಷ ನನ್ನ ಕಾಲ ನಿಲ್ವಲ್ವಾಗಿದ್ವು. ಹೆಂಗಾರ ಮಾಡಿ ಇವ್ರ ಮನ್ನ ಒಪ್ಪಿಸಿ ನಿಮ್ಮಿಬ್ಬರನ್ನು ಮನೆಗೆ ಸೇರಿಸ್ಬೇಕಂತ ಬಹಳ ಪ್ರಯತ್ನ ಮಾಡಿದ್ಯಾ. ಆದ್ರ ನಮ್ಮನೆಗೆ ಇವ್ರದು ಒಂದ ಆಟ. ಅವ ನಮ್ಮ ಮಾತ ಕೇಳ್ದಂಗ ಮದ್ವಿ ಮಾಡ್ಕೊಂಡು ಬಂದಾನ, ಅವನ ಅನುಭವಿಸ್ಲಿ. ಅವ ಈ ಮನೆಗೆ ಸಂಬಂಧ ಇಲ್ಲ ಅಂತ ಕಡ್ಡಿ ತುಂಡಾಗಂಗ ಹೇಳ್ಬಿಟ್ಟಾರ. ಆದ್ರ ನನ್ನ ಹಳದ ಹೊಟ್ಟಿ ಸಂಕಟ ಯಾರಿಗ ಅರ್ಥ ಆಕೇತಿ? ಏನ್ ಮಾಡ್ಲಿ, 2 ದಿನ ಊಟಿಲ್ಲ ನಿದ್ದಿಲ್ಲ. ನನ್ನ ಮಗ ಎಲ್ಲಿ ಹೋತೋ ಏನು, ಜೊತೆಗೆ ಅವನ್ನ ನಂಬ್ಕೊಂಡು ಬಂದಿದ್ ನಿನ್ ಗತಿ ಏನಾಗೈತೋ ಏನೋ ಅಂತ ಹೊಟ್ಟಿ ಬ್ಯಾನಿ ಹಿಡ್ಕೊಂಡಿದ್ದೆ. ಅದ ಸಮಯಕ್ಕ ಸರಿಯಾಗಿ ವೀರನ್ ಗೌಡಂದು ಧ್ಯಾಸಾತ. ಅವನೆಂತೆಲೆ ಓಡಿ ಹೋಗಿ ಇದಕ್ಕ ಏನ್ ಮಾಡ್ಬೇಕ, ಹಿಂಗೆಲ್ಲ ಒಂದು ದೊಡ್ಡ ದುರ್ಘಟನೆ ಆಗೈತಿ. ವೀರನ್ ಗೌಡ, ನೀನ ಒಂದು ದಾರಿ ತೋರ್ಸಯ್ಯಪ್ಪ. ಮನ್ಯಾಗ ನೋಡಿದ್ರ ನಿಮ್ ದೊಡ್ಡಪ್ಪ ಸಿಟ್ಟು ಸಿಟ್ಟು ಹಾಯ ಕುಂತಾನ ಅಂದ ಅವನಂತೆಲೆ ಗೋಳ ತೋಡ್ಕೊಂಡೆ. ಅವಾಗ ದೊಡ್ಡವ, ನೀ ಏನು ಚಿಂತೆ ಮಾಡ್ಬೇಡ, ಈಗ ಸದ್ಯಕ್ಕ ಊರ್ ಹೊರಗಿರೋ ಒಂದು ಮನ್ಯಾಗ ಅಣ್ಣ ಅತ್ತಿಗೆ ಅದಾರ. ಅವ್ರು ಇರೋ ಪರಿಸ್ಥಿತಿನ ನನಗ ಕಣ್ಣಿಂದ ನೋಡಕ್ ಆಗೋಲ್ದು. ಆದ್ರ ನಾವೀಗ ಏನು ಮಾಡೋ ಪರಿಸ್ಥಿತಿ ಒಳಗಿಲ್ಲ. ಸ್ವಲ್ಪ ದಿನ ಹೋಗೋ ಮಟ ಹೆಂಗಾರ ಯಾಕ ಹೊಂದಾಣಿಕೆ ಮಾಡ್ಕೊಂಡು ಇರವಲ್ರಾಕ, ಮುಂದ ಎಲ್ಲದಕ್ಕೂ ಒಂದು ಏನಾರ ದಾರಿ ಹುಡ್ಕಾಕ್ ಬರ್ತೈತಿ ಅಂದ ಅವನು ತನ್ನ ಮನಸ್ಸಿನಾಗಿದ್ದಿದ್ದು ನನ್ನ ಮುಂದ ಅಂದ. ಅವಾಗ ಸ್ವಲ್ಪ ಸಮಾಧಾನ ಆತ.
ಆದ್ರ ನಮ್ ತಿರ್ಕಪ್ಪ ಬೇರಿಕೆಲ್ಲ ಬಹಳ ಸಂಪನ್ನ ಐತಿ. ತನ್ನ ಕೆಲಸ ಏನೋ ತಾಯೇನೋ ಮತ್ತೊಬ್ರು ಗೋಳಕ್ಕ ಹೋಗವಲ್ಲ. ಆದ್ರ ಅವಂಗೇನಾತೋ ಏನೋ ಗೊತ್ತಿಲ್ಲ, ನಿನ್ನ ಮದುವೆ ಮಾಡಿ ಏಕಾಏಕಿ ಮನೆಗೆ ಕರ್ಕೊಂಡು ಬಂದ್ಬಿಟ್ಟ. ಏನಾರ ಯಾಕಾಗ್ಲಿ, ಮದುವೆ ಅಂತೂ ಆಗಿಬಿಟ್ಟೈತಿ. ಇನ್ನು ಮುಂದೆ ಹೆಂಗಾರ ಯಾಕಾಗ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಲ್ರ ಕಂದು ಗಟ್ಟಿ ಜನ್ಮ ಮಾಡಿದ್ಯಾ. ಆದ್ರ ನಮ್ ತಿರ್ಕಪ್ಪಗ ರೊಟ್ಟಿ ಅಂದ್ರ ಎರಡ್ ಹೊಟ್ಟಿ. ಎರಡ್ ದಿನ ಆತ ಮನಿ ಬಿಟ್ಟು, ಏನ್ ಉಂಡಾನೋ ಏನ್ ತಿಂದಾನೋ ಇದ ಚಿಂತ್ಯಾಗ ಕುಂತಿದ್ಯಾ. ಕಡೆಗೆ ಮನ್ಯಾಗ ಯಾರು ಇದ್ದಿದ್ದಿಲ್ಲ. ಅದಕ್ಕ ಒಂದಿಟ್ಟು ಜೋಳದ ಹಿಟ್ಟು, ಹಿಟ್ಟಿನ ಪಲ್ಯನ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಹಾಕೊಂಡು ಈ ಗಂಟನ್ಯಾಗ ತುಂಬ್ಕೊಂಡು ಬಂದಾನಿ. ತಗೋ ಇದನ್ನ ಗಿರ್ಜವ್ವ, ತಿರ್ಕಪ್ಪ ಬಂದಿಂದ ಎರಡು ಬಿಸಿ ರೊಟ್ಟಿ ಮಾಡಿಕೊಡಯವ್ವ. ನನ್ನ ಮಗ ಮೊದ್ಲ ಹೊರಗಿಂದು ಏನು ತಿನ್ನೋದು ಅಭ್ಯಾಸ ಇಲ್ಲ. ಎಷ್ಟೊತ್ತಿದ್ರು ಮನೆಗೆ ಬಂದು ಒಂದು ಕಪ್ ಚಹಾ ಕುಡೆ ಅಂತವ. ಯಾಕೆ ಹಿಂಗ್ ಮಾಡಿದ್ನೋ ಏನೋ, ಅವನ ಜೀವನದ ಮೇಲೆ ಅವನ ಕಲ್ಲು ಎತ್ತಿ ಹಾಕೊಂಡ್ ಬಿಟ್ಟ. ಏನ್ ಮಾಡೋದು, ಹೆಣ್ಣು ಅನ್ನೋ ಮೋಹಕ್ಕ ಗಂಡ ಬಿತ್ತಂದ್ರ ಇಂಥವೆಲ್ಲ ಅನಾಹುತ ಆಕ್ಕವು. ನನ್ನ ಮಗನು ಮನುಷ್ಯನ ಅಲ್ಲ, ನಿನ್ನ ಚಂದ ನೋಡಿ ಮಳ್ಳಾಗಿ ಇಂಥದೊಂದು ತಪ್ಪು ಕೆಲಸ ಮಾಡಿಬಿಟ್ಟಾನ. ಏನ್ ಮಾಡೋದು, ನಿನ್ನ ಸಂಬಂಧ ನಮ್ಮ ಮನಿನ ಬಿಟ್ಟು ಹೊರಗ್ ಬಂದ. ಅದಕ್ಕ ನಾನ ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಇಲ್ಲಿಗೆ ಬಂದೆ. ನೀನು ನನ್ನ ಮಗಗ್ ಬೇಕ, ನನ್ನ ಮಗ ನನಗ್ ಬೇಕ. ಅವ ಬೇಕಂದ್ರ ಅವ ಇಷ್ಟಪಟ್ಟಿರೋ ನಿನ್ನೂ ಕೂಡ ನಾವ ಸ್ವೀಕರಿಸಬೇಕ. ಹಿಡಿ ಗಿರ್ಜವ್ವ, ತಗೋ ಇದನ್ನ. ಮನ್ಯಾಗ ಎಲ್ಲಾರ ಕಣ್ ತಪ್ಪಿಸಿ ಬಂದೇನಿ, ಅದಕ್ಕ ಅವರು ಹೊಳ್ಳಿ ಬರೋದ್ರಾಗ ಮನಿ ಹೋಗಿ ಮುಟ್ಬೇಕ. ನಾ ಇನ್ನ ಹೋಗಿ ಬರ್ತೇನೆ. ಅಯ್ಯೋ, ಈಗರ ಬಂದಿರಿ, ಸ್ವಲ್ಪ ಹೊತ್ತು ಕುತ್ಕೋರಿ, ಹೋಗುವಂತ್ರಿ ಈಗ. ಇಲ್ಲ ಇಲ್ಲ, ಇವತ್ತು ಬೇಡ, ನನ್ನ ಮಗ ಇದ್ದಾಗ ಒಂದಿನ ಬರ್ತೇನಿ. ಅವಾಗ ಬಾಳ ಹೊತ್ತು ಮಠ ಕುಂತ ಅವನ್ ಕೂಡ ಮಾತಾಡಿ ಹೋಗ್ತೇನಂತ. ಇವತ್ತ ನಾ ಹೋಗಬೇಕ. ಅಂದಂಗ ನಮ್ ತಿರ್ಕಪ್ಪಗ ಹೊಟ್ಟಿಗೆ ಚಂದಗೆ ಮಾಡಿ ಹಾಕ, ಅಷ್ಟೇ ಸಾಕ. ಇವರ ದೃಷ್ಟಿಕೋನದಾಗ ನಾನ ತಪ್ಪು ಮಾಡೇನೋ ಏನೋ ಅನ್ನೋ ಥರ ಇದೆ. ಇರ್ಲಿ, ಕಾಮಾಲಿ ಇರೋರ್ಗೆ ಜಗತ್ತೆಲ್ಲ ಹಳದಿ ಕಾಣಿಸ್ತಂತ. ಒಂದಿಲ್ದ ಒಂದು ದಿನ ಇದ್ರೊಳಗ ನನ್ನ ತಪ್ಪು ಏನೂ ಇಲ್ಲ ಅನ್ನೋದು ಅರ್ಥ ಆಗಿಂದ ನನ್ನ ನೋಡೋ ದೃಷ್ಟಿಕೋನ ಕೂಡ ಬದ್ಲಿನ ಆಕ್ಕೇತಿ. ಎಷ್ಟೇ ಕಷ್ಟ ಬಂದ್ರು ಅದನ್ನ ಮೆಟ್ಟಿ ನಿಂತ ನಾನ ನಿರಪರಾಧಿ ಅಂತ ಈ ಜಗತ್ತಿಗೆ ಗೊತ್ತಾಗುವಂಗ ಮಾಡೇ ಮಾಡ್ತೇನೆ. ನೋಡಿದ್ರಲ್ಲ ವೀಕ್ಷಕರ, ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ, ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಅಲ್ಲೇ ಹೈಪ್ ಅಂತ ನೋಟಿಫಿಕೇಶನ್ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಹಂಗ ವೀಕ್ಷಕರ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ.
ನನ್ನ ಮಾತು ಕೇಳಂಗಿಲ್ಲ ಅನಸ್ತತಿ. ಸುಮ್ನ ನಾನ ಸೋತ್ ಬಿಟ್ರಾತ. ಇವಳವಳ ಮಂಡ ಸುಳೆ ಮಗನ ಮಗಳಿಕಿ ಮಂಡ್ರ ಕೊಂಡಿ ತೊಗಲ. ಯವ್ವ, ಸಕ್ರಿ ಕಾರ್ಯ ಮಾಡ್ಕೋಬೇಕುದಲ್ಲ? ಹ್ಮ್, ಸರಿ ಆತ, ನೀ ಹೇಳ್ದಂಗ ಕೇಳ್ತೀನಿ, ಬಾ ಒಳಗ.
ನನಗೆ ಗೊತ್ತಿತ್ತು ವೀರನ್ಗೌಡ, ನನ್ನ ಮಾತಿಗೆ ನೀನ ಇಲ್ಲ ನಂಗಿಲ್ಲ ಅಂತ. ವೀರನ್ಗೌಡ, ಇನ್ನು ಮುಂದ ನಿನ್ ಜೀವನದಾಗ ಖುಷಿನ ಖುಷಿ ತುಂಬತೈತಿ. ನನ್ನ ಮಗನ ಜೀವನ ಹಸನಾಕೈತಿ.
ಯವ್ವ, ಒಟ್ನ್ಯಾಗ ನೀ ಒಬ್ಬೇಕಿ ನಕ್ಕೊಂತ ಇದ್ರ ಅಷ್ಟ ಸಾಕ. ಆತ್ ತಗೋ ಯವ್ವ, ನನಗ ಒಂದ್ ಸ್ವಲ್ಪ ಕೆಲಸ ಐತಿ, ಹೋಗ್ ಬರ್ತೇನಿ.
ಆತ, ಹೋಗಿ ಬಾ. ನೋಡ್ತೇನೆ, ನನ್ನ ಮಗ ನಾ ಹಾಕಿದ ಗೇರಿನ ದಾಟೋದಿಲ್ಲ. ನನ್ನ ಕಡೆ ಕಳ್ಳಾಗಿಂದ ಕನ್ನೆ ಮಾಡ್ಕೊಳಂಗಿಲ್ಲ ಅಂತ. ಈ ಚೆನ್ನವ್ವ ಒಮ್ಮೆ ಮನಸ್ಸು ಮಾಡಿದ್ರ ಮುಗಿತ, ಯಾರಪ್ಪಗೂ ಕೇಳೋದಿಲ್ಲ.
ಲೇ ಚನ್ನಿ, ಹಡುಬಿಟ್ಟಿ ಮಗಳ, ಮೊಸಳೆ ಕಣ್ಣೀರ್ ಹಾಕಿ ಮಗನ್ನ ಹೂ ಅನ್ಸಿದಿ. ಏನ್ ಮಾಡ್ತಿ ಮಾಡ. ಒಂದು ಚೂರ್ ಏನಾರ ಎಡವಟ್ಟ ಆತಂದ್ರ ನಿನ್ನ ನಡ ಮುರಿದು ಮನಿಗೆ ಮೂಲ್ ಮಾಡ್ತಾನಿ.